Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಹೊಸ ರೆಸಿಪಿಯನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತರಕಾರಿ ಮತ್ತು ಗೋಧಿ ಹಿಟ್ಟು ಮೈದಾ ಹಿಟ್ಟಿಂದ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಒಳ್ಳೆಯ ಹೊಸ ರೆಸಿಪಿ. ಆ ರೆಸಿಪಿಯನ್ನು ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ನಾವು ಒಂದು ಬಾಣಲಿನ ಸ್ಟವ್ ಹಚ್ಚಿ ಇಟ್ಕೊಳ್ಳೋಣ. ಅದರಲ್ಲಿ ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಸಾಸಿವೆ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ ಕಡಲೆಬೇಳೆ ಒಂದು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆ ಫ್ರೈ ಆಯಿತು. ಈಗ ಅದರ ಜೊತೆಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಎರಡು ಈರುಳ್ಳಿ, ದಪ್ಪಕ್ಕಿರುವ ಈರುಳ್ಳಿ ಹಾಕ್ತಾ ಇದ್ದೀನಿ. ಅದು ಕೂಡ ಫ್ರೈ ಆಗಲಿ. ಈರುಳ್ಳಿ ಕೂಡ ಒಂದು ಎರಡು ನಿಮಿಷ ಮೂರು ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾವು ಒಂದು ಮೂರು ಬೀಟ್ರೂಟು ತುರಿದಿರುವಂತಹದ್ದು ಹಾಕ್ತಾಯಿದ್ದೀನಿ. ಇದು ಒಂದು ನಿಮಿಷ ಹಾಗೆ ಫ್ರೈ ಆಗಲಿ. ಈಗ ಅದರ ಜೊತೆಗೆ ಕ್ಯಾರೆಟು, ಒಂದು ದಪ್ಪದಾಗಿರುವಂಥ ಕ್ಯಾರೆಟನ್ನು ತುರಿದಿರೋದನ್ನು ಹಾಕ್ತಾಯಿದ್ದೀನಿ. ಇದು ಒಂದು ನಿಮಿಷ ಫ್ರೈ ಆಗಲಿ. ಆಲೂಗಡ್ಡೆ ತುರಿದಿ ನೀರಿನಲ್ಲಿ ಇಟ್ಟಿದ್ದೆ, ಯಾಕಂತಂದರೆ ಕಪ್ಪಗಾಗ್ಬಿಡುತ್ತೆ ಅಂತ. ಈಗ ಅದನ್ನು ಕೂಡ ನಾವು ತಕ್ಕೊಂಬಿಡೋಣ ಒಂದು ಬೌಲ್ಗೆ. ಈಗ ಅದೇ ಆಲೂಗಡ್ಡೆನ ಕೂಡ ಸೇರಿಸ್ತಾ ಇದ್ದೀನಿ. ಪೊಟ್ಯಾಟೊ ಎಲ್ಲ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಒಂದೆರಡು ನಿಮಿಷ ಆದಮೇಲೆ ನೋಡಿ ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥದ್ದು ಒಂದು ಸಣ್ಣ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಇದು ಕೂಡ ಫ್ರೈ ಆಗಲಿ, ಒಳ್ಳೆ ಟೇಸ್ಟ್ ಬರುತ್ತೆ ಇದು ರೋಸ್ಟು. ಈಗ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು, ತಕ್ಕಷ್ಟು ಉಪ್ಪನ್ನು, ಪುಡಿ ಉಪ್ಪನ್ನು ಸೇರಿಸೋಣ. ಈಗ ನಾವು ಸ್ವಲ್ಪ ಅರಿಶಿನವನ್ನು ಸೇರಿಸೋಣ.
ಈಗ ನಾವು ಅದಕ್ಕೆ ತಕ್ಕಷ್ಟು ಖಾರದ ಪುಡಿನ ಸೇರಿಸೋಣ. ಚಿಲ್ಲಿ ಪೌಡರ್ ಸಾಕಷ್ಟು, ತುಂಬಾ ಹೆವಿ ಖಾರ ಇದ್ದರೆ ಚೆನ್ನಾಗಿರೋದಿಲ್ಲ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸೇರಿಸ್ಕೋಬೇಕು. ನಾನು ಒಂದು ಅರ್ಧ ಸ್ಪೂನಷ್ಟು ಸೇರಿಸಿದ್ದೀನಿ ಖಾರದ ಪುಡಿ. ಈಗ ನಾವು ನೋಡಿ ಒಂದು ಐದಾರು ಬೆಳ್ಳುಳ್ಳಿ ಪೀಸನ್ನು ಈ ಥರ ಜಜ್ಜಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಐದಾರು ಪೀಸ್ ಅಷ್ಟೇ ಹಾಕ್ತಾ ಇರೋದು. ಬೆಳ್ಳುಳ್ಳಿ ಲಾಸ್ಟ್ನಲ್ಲೇ ಹಾಕಬೇಕು, ಮುಂಚೆ ಹಾಕೋಕ್ಕೆ ಹೋಗಬಾರ್ದು. ಯಾಕಂದರೆ ಅದರ ಸ್ಮೆಲ್ಲು ಒಳ್ಳೆ ಘಮ ಕೊಡುತ್ತೆ ಸ್ಟಫಿಂಗ್ಗೆ. ನಾಲ್ಕೇ ನಿಮಿಷದಲ್ಲಿ ನೋಡಿ ಒಳ್ಳೆ ಸ್ಟಫಿಂಗು ರೆಡಿ ಆಯಿತು. ಈಗ ಸ್ಟವನ್ನು ಆಫ್ ಮಾಡಿ ಒಂದು ಬೌಲ್ಗೆ ತಗೊಂಬಿಡ್ತೀನಿ. ನೋಡಿ, ಸ್ಟಫಿಂಗ್ ಬಂದು ಒಂದು ಬೌಲ್ಗೆ ತಗೊಂಬಿಟ್ಟಿದ್ದೀನಿ. ಇದನ್ನು ಒಂದು ಕಡೆ ಇಡೋಣ. ಈಗ ನಾವು ಒಂದು ಸ್ವಲ್ಪ ದೊಡ್ಡದಾದಂತಹ ಬೌಲನ್ನು ತೆಗೆದುಕೊಳ್ಳೋಣ. ಅದರ ಜೊತೆಗೆ ನೋಡಿ ಗೋಧಿ ಹಿಟ್ಟು ಈ ಕಪ್ಪಲ್ಲಿ ಒಂದು ಕಪ್ಪನ್ನು ತೆಗೆದುಕೊಳ್ತಾ ಇದ್ದೀನಿ. ಮತ್ತು ಮೈದಾ ಹಿಟ್ಟು ನೋಡಿ ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ಪನ್ನು ತೆಗೆದುಕೊಳ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ ತುಪ್ಪ ಒಂದು ಸ್ಪೂನನ್ನು ಹಾಕ್ತಾಯಿದ್ದೀನಿ. ಮತ್ತು ನೋಡಿ ಉಪ್ಪು, ಪುಡಿ ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿ, ಕಾಲು ಸ್ಪೂನ್ ಇರುತ್ತೆ. ಮತ್ತು ಅರಿಶಿನ ಕೂಡ ಒಂದು ಕಾಲು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈ ರೀತಿ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಪಾತಿ ಹದಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಹಾಗೆ ಪ್ಲೇಟನ್ನು ಮುಚ್ಚೋಣ. ಈಗ ನಾವು ಚಪಾತಿ ಹಿಟ್ಟನ್ನು ತೆಗೆದುಕೊಳ್ಳೋಣ. ಚಪಾತಿ ಹಿಟ್ಟನ್ನು ಚೆನ್ನಾಗಿ ನೆಂದಿದೆ, ಒಂದು ಹತ್ತು ನಿಮಿಷ ಆಯಿತು. ನೋಡಿ, ಇಷ್ಟು ದಪ್ಪ ಉಂಡೆಗಳಾಗಿ ಒಂದೆರಡು ಉಂಡೆ ತೆಗೆದುಕೊಳ್ಳೋಣ. ಒಂದೇ ಸಮ ಉಂಡೆಗಳನ್ನು ತೆಗೆದುಕೋಬೇಕಾಗತ್ತೆ. ಈಗ ಇವುಗಳನ್ನು ಚಪಾತಿ ಥರ ನಾವು ಲಟ್ಟಿಸ್ಕೊಳ್ಳೋಣ. ಹಿಟ್ಟನ್ನು ಸ್ವಲ್ಪ ಸಾಕು ಸವರ್ಕೊಂಡು ನೋಡಿ ಚಪಾತಿ ಲಟ್ಟಿಸ್ಕೋಬೋಣ. ಈಗ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಈಗ ಮತ್ತೊಂದನ್ನು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಈಗ ಈ ಚಪಾತಿ ಮೇಲೆ ಸ್ಟಫಿಂಗನ್ನು ನಾವು ಈ ರೀತಿ ಜೋಡಿಸ್ಕೊಳ್ಳೋಣ.
ನೋಡಿ, ಈ ರೀತಿ ಪ್ಲಸ್ ಮಾರ್ಕ್ ಥರ ನಾವು ಜೋಡಿಸ್ಕೊಳ್ಳೋಣ ಸ್ವಲ್ಪ. ಈಗ ಈ ಚಪಾತಿಗೆ ನೋಡಿ ಈ ರೀತಿ ನೀರನ್ನು ಸುತ್ತಲೂ ಹಚ್ಚೋಣ. ಕುಡಿಯೋ ನೀರು ನೋಡಿ ಈ ರೀತಿ ಹಚ್ಚಬೇಕು ಸುತ್ತಲೂ ಚಪಾತಿಗೆ. ಮತ್ತೊಂದು ಚಪಾತಿನ ತೆಗೆದುಕೊಂಡು ಅದರ ಮೇಲೆ ನಾವು ಇಡೋಣ. ನೋಡಿ, ಈ ರೀತಿ ಅದರ ಮೇಲೆ ಇಡೋಣ. ಈಗ ಚಾಕ ತೆಗೆದುಕೊಂಡು ನೋಡಿ ಈ ರೀತಿ ಕಟ್ ಮಾಡಬೇಕು. ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡೋಣ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಬೇಕು. ಇದನ್ನು ಮತ್ತೆ ಇನ್ನೊಂದು ಚಪಾತಿ ಮಾಡೋಕ್ಕೆ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕಟ್ ಮಾಡಿಕೊಂಡಾದಮೇಲೆ ಇದನ್ನು ನಾವು ನೋಡಿ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಬಿಡಿ, ಪರವಾಗಿಲ್ಲ. ಸೈಡಲ್ಲಿ ಕೈಯಲ್ಲಿ ನಾವು ಚೆನ್ನಾಗಿ ಈ ಥರ ಪ್ರೆಸ್ ಮಾಡಬೇಕಾಗತ್ತೆ. ಯಾಕಂದರೆ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ನಾವು ಹೆಂಚಿನ ಮೇಲೆ ಅದು ಬಿಟ್ಕೊಳ್ದಿರ ಇರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಕೂಡ ನಾವು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಮಾಡ್ಕೊಂಬಿಡೋಣ. ಈಗ ಮತ್ತೊಂದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಪಾನಿಗೆ ಸ್ವಲ್ಪ ಆಯಿಲನ್ನು ಜಾಸ್ತಿ ಹಾಕಬೇಕಾಗತ್ತೆ. ಹಾಕಿ ನೋಡಿ ಚೆನ್ನಾಗಿ ಬೇಯಿಸಬೇಕು ಆಯಿಲಲ್ಲಿ. ಈ ರೀತಿ ಒಂದು ಕಡೆ ಬೆಂದಾದಮೇಲೆ ಇನ್ನೊಂದು ಕಡೆ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ, ಆಯಿತು ರೋಸ್ಟು ಒಂದು. ನೋಡಿ, ಈ ರೀತಿ ಆಯಿಲನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಇದೇ ರೀತಿ ಮಾಡ್ಕೊಳ್ಳೋಣ.
ಆಯಿಲ್ ಒಂದು ಸ್ವಲ್ಪ ಜಾಸ್ತಿ ಎಳೆಯುತ್ತೆ, ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಈ ಹೊಸ ರೆಸಿಪಿ ಒಂದು ಸಲ ಮಾಡಿ ನೋಡಿ, ತಿಂದು ನೋಡಿದರೆ ಮತ್ತೆ ನೀವು ಯಾವತ್ತೂ ಬಿಡಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಆಯಿಲಲ್ಲಿ ಡೀಪ್ ಫ್ರೈ ಬೇಕಾದರೂ ಮಾಡ್ಕೋಬೋದು. ಅದಕ್ಕಿಂತ ಈ ಥರ ಹೆಂಚಿನ ಮೇಲೆ ನೀವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು. ಆಯಿಲ್ ಹಾಕೋದ್ರೆ ಮತ್ತೆ ಒಂದು ಸ್ವಲ್ಪ ಈ ರೀತಿ ಹಾಕ್ಕೊಳ್ಳಿ. ಆಯಿಲ್ ಇದ್ದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಈ ರೀತಿ ಮಾಡಿಕೊಂಡು ತಿಂದು ನೋಡಿ, ಒಳ್ಳೆ ಹೊಸ ರೆಸಿಪಿ ಸೂಪರಾಗಿದೆ. Thank you very much friends. ಈ ರೀತಿ ಎಲ್ಲನೂ ಮಾಡ್ಕೊಳ್ಳೋಣ. ಇದರ ಜೊತೆಗೆ ನೀವು ಕಡಲೆ ಬೀಜ ಚಟ್ನಿ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಫ್ರೂಟ್ ಜಾಮ್ ಇರುತ್ತೆ, ಆ ಜಾಮ್ ಜೊತೆ ಕೂಡ ತಿನ್ಬೋದು ಫ್ರೆಂಡ್ಸ್. ಒಳ್ಳೆ ಹೊಸ ರೆಸಿಪಿ ಸೂಪರ್ ಸೂಪರಾಗಿರುತ್ತೆ. ಮಾಡಿ ನೋಡಿ, ತಿಂದು ನೋಡಿ. Thank you very much.